ಬ್ಯಾಡಗಿ ಪಟ್ಟಣದಲ್ಲಿ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಪರ ಭರ್ಜರಿ ಮತಯಾಚನೆ ನಡೆಸಲಾಯಿತು. ಹಾವೇರಿ ಜಿಲ್ಲೆಯ ಬ್ಯಾಡಗಿ ಪಟ್ಟಣದಲ್ಲಿ ಬಿಜೆಪಿ ರಾಷ್ಟ್ರೀಯ ನಾಯಕ ಜೆಪಿ ನಡ್ಡಾ, ಮಾಜಿ ಸಚಿವ ಆರ್ ಅಶೋಕ್, ಬಿಸಿ ಪಾಟೀಲ್, ಮಾಜಿ ಶಾಸಕ ವಿರೂಪಾಕ್ಷಪ್ಪ ಬಳ್ಳಾರಿ ಸೇರಿದಂತೆ ಅನೇಕ ಬಿಜೆಪಿ ಮುಖಂಡರು ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಪರ ರೋಡ್ ಶೋ ಮುಖಾಂತರ ಮತಯಾಚನೆ ನಡೆಸಿದರು. ರೋಡ್ ಶೋ ಉದ್ದೇಶಿಸಿ ಮಾತನಾಡಿದ ಬ್ಯಾಡಗಿ ಮತಕ್ಷೇತ್ರದ ಮಾಜಿ ಶಾಸಕ ವಿರೂಪಾಕ್ಷಪ್ಪ ಬಳ್ಳಾರಿ, ಈ ಒಂದು ರೋಡ್ ಶೋದಲ್ಲಿ ಸಾವಿರಾರು ಬಿಜೆಪಿ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. Veeranna Hadapada, N K S T V four, Byadgi.
ಇವತ್ತು ಈ ಒಂದು ರೋಡ್ ಶೋ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ಏನ್ ಹೇಳಕ್ ಬಯಸ್ತೀರಿ ನೀವು? ಜನ ನೋಡಿದ್ರೆ ಅಪಾರವಾಗಿ ಸೇರಿ.
ಈ ವಿಶ್ವ ನಾಯಕನಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರನ್ನ ಮತ್ತೊಂದು ಬಾರಿ ಪ್ರಧಾನಮಂತ್ರಿ ಮಾಡಬೇಕು ಅನ್ನುವಂತ ಹಂಬಲ ಇದೆ.
ಹ್ಞೂ.
ಈ ಜನ ಹಾಗೆ ಸೇರ್ತಾ ಇಲ್ಲ. ಈ ಈ ಒಂದು ವರ್ಷದ ಕಾಂಗ್ರೆಸ್ ಆಡಳಿತದ ಅನೇಕ ವೈಫಲ್ಯಗಳನ್ನು ನೋಡಿ ಇವತ್ತು ಭಾರತೀಯ ಜನತಾ ಪಕ್ಷವನ್ನು ಮತ್ತೆ ಅಧಿಕಾರಕ್ಕೆ ತರಬೇಕು ಅಂತ ಜನ ಸಂಕಲ್ಪ ಮಾಡಿರ್ತಕ್ಕಂಥ ಜನಸ್ತೋಮ ಇದು. ಬಂಧುಗಳೇ,
ಆಮೇಲೆ ಸರ್, ಈಗ ಗ್ಯಾರಂಟಿ ಕೂಗು ರಾಜ್ಯದಲ್ಲಿ ಕೇಳಿ ಬರ್ತಾ ಇದೆ, ಇದು ಈ ಬಗ್ಗೆ ಏನ್ ಹೇಳ್ತೀರಾ?
ನೀವು ಮಾಧ್ಯಮದ ಸ್ನೇಹಿತರು ಬಹಳಷ್ಟು ಜನರ ಸಂಪರ್ಕವನ್ನ ನಿತ್ಯ ಮಾಡ್ತಾ ಇದ್ದೀರಿ. ಕೆಲವು ಬೆರಳೆಣಿಕೆ ಮಂದಿಗಳು ಒಂದು ಐದು ಹತ್ತು ಪರ್ಸೆಂಟ್ ಮಂದಿ ಗ್ಯಾರಂಟಿ ಮೇಲೆ ಅವಲಂಬಿತರಾಗ್ಯಾರ. ಶೇಕಡ ಎಪ್ಪತ್ತರಷ್ಟು ಮಂದಿ ಜನಸಾಮಾನ್ಯರು ಈ ಗ್ಯಾರಂಟಿ ಇಲ್ಲ, ಭವಿಷ್ಯದ ಯೋಜನೆಗಳಿಲ್ಲ ಅನ್ನುವಂತ ಕೊರಗು ಈ ಸರ್ಕಾರದ ಮೇಲೆ ಇಡೀ ಶಾಪ ಹೋಗಲಿದೆ. ಅದು ನಮಗೆ ಮತವಾಗಿ ಪರಿವರ್ತನೆ ಆಗ್ತಾ ಇದೆ.
ಈಗ ಲೋಕಸಭೆಯಲ್ಲಿ ಒಂದು ಲಕ್ಷ ರೂಪಾಯಿ ಆ, ಮತ್ತೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಅದೇ ಅದು ಏನಂತೀರಾ?
ಅವರು ನಮ್ದು ಇರೋದೇ ಕೇಂದ್ರ ಸರ್ಕಾರದ ಬಜೆಟ್ ನಲವತ್ನಾಲ್ಕು ಲಕ್ಷ ಕೋಟಿ. ಒಂದು ನೂರು ಮಂದಿಗೆ ಕೊಟ್ರೆ ವರ್ಷಕ್ಕೆ ಒಂದು ಕೋಟಿ ಬೇಕು, ಸಾವಿರ ಮಂದಿಗೆ ಕೊಟ್ರೆ ಹತ್ತು ಕೋಟಿ ಬೇಕು, ಸಾವಿರ ಮಂದಿಗೆ ಕೊಟ್ರೆ ಹತ್ತು ಕೋಟಿ ಬೇಕು, ಹತ್ತು ಸಾವಿರ ಮಂದಿಗೆ ಕೊಟ್ರೆ ಲಕ್ಷ ಕೋಟಿ ಬೇಕು, ಲಕ್ಷ ಕೋಟಿ ಒಂದು ಕೋಟಿ ಮಂದಿ ಕೊಟ್ರೆ ಒಂದು ಲಕ್ಷ ಕೋಟಿ ಬೇಕು, ಮೂವತ್ತು ಕೋಟಿ ಮಂದಿಗೆ ಕೊಟ್ಟರವರು ಮೂವತ್ತು ಲಕ್ಷ ಕೋಟಿ ಹಣ ಬೇಕು.
ಒಂದು ಲಕ್ಷ ಕೋಟಿ ಬೇಕು, ಒಂದು ಲಕ್ಷ ಕೋಟಿ ಬೇಕು, ಹಾ, ಮೂರು ಲಕ್ಷ ಕೋಟಿ ಬೇಕು. ಹಾ ಸರ್,
ಅವ್ರು ಎಲ್ಲಿಂದ ಜೋಡಿಸ್ತಾರೆ?
ಅಂದ್ರೆ ಇದು ಸುಳ್ಳು ಅಂತೀರಾ ಸರ್?
ಎಲ್ಲ ಸುಳ್ಳು ಭರವಸೆಗಳು. ಈಗಾಗಲೇ ರಾಜ್ಯದ ಜನತೆ ಮೇಲೆ ಕೊಟ್ಟಿರ್ತಕ್ಕಂಥ ಭರವಸೆಗಳನ್ನು ಈಡೇರಿಸಲಿಕ್ಕೆ ಜನರ ಮೇಲೆ ಬಹಳಷ್ಟು ತೆರಿಗೆಗಳನ್ನ ಹೇರಿದ್ರು. ಇಪ್ಪತ್ತು ರೂಪಾಯಿ ಜಾಪಾ ಕಾಗದನ ನಾವು ಇಲಾಖೆಯೊಳಗೆ ಪಡಿತಕ್ಕಂಥದ್ದನ್ನ ನೂರು ರೂಪಾಯಿ ಮಾಡಿದ್ರು. ಯಾವ್ದಾದ್ರು ನೋಂದಣಿ ಕಾಗದಗಳನ್ನ, ಅಗ್ರಿಮೆಂಟ್ ಪತ್ರಗಳನ್ನ ಮಾಡುವಂತದ್ದ ನೂರು ರೂಪಾಯಿ ಚಾಪಾ ಕಾಗದ ಮೇಲೆ ಮಾಡ್ತಕ್ಕಂಥದ್ದನ್ನ ಇವತ್ತ ಐನೂರು ರೂಪಾಯಿ ಮಾಡಿದ್ರು. ಹತ್ತು ರೂಪಾಯಿಗೆ ನಾವು ರೈತರ ಪಹಣಿಯನ್ನು ಒದಗಿಸಿದಂಥದ್ದು ಅಂತ ಯೋಜನೆಯನ್ನ ಇಪ್ಪತ್ತೈದು ರೂಪಾಯಿ ಮಾಡಿದ್ರು. ಆಮೇಲೆ ರೈತರಿಗಾಗಿ ಬೀರು ಅಲ್ಲ, ಇಲ್ಲಿ ಯಾವ ಕೃಷಿ ಕಾರ್ಮಿಕರು ಅವ್ರಿಗೆ ಎರಡ್ ಸಾವಿರ ಕೊಡೋದ್ರ ಜೊತೆಗೆ ಏನೋ ದಣದು ಬಂದು ಆಯಾಸ ಆದ ಇಂಥ ಸಂದರ್ಭದಲ್ಲಿ ಮದ್ಯ ವ್ಯಸನಿಗಳೇನಿದ್ರಲ್ಲ, ಮದ್ಯ ಪಾನ ಮಾಡ್ತಕ್ಕಂಥವ್ರು, ಅವ್ರ ಮೇಲೆ ಎಂಬತ್ತು ರೂಪಾಯಿ ಸಿಗಂತದ್ದು ನೂರ ಇಪ್ಪತ್ತು ರೂಪಾಯಿ ಮಾಡಿದ್ರು. ನೂರ ಎಪ್ಪತ್ತು ರೂಪಾಯಿ ಸಿಗಿರೋದು ಎರಡ್ ನೂರ ನಲ್ವತ್ತು ರೂಪಾಯಿ ಮಾಡಿದ್ರು ಅಂತ ಜನ ಮಾತನಾಡ್ತಕ್ಕಂಥದ್ದು.
ಹೌದು.
ಸೊ ಏಳ್ನೂರು ರೂಪಾಯಿ, ಏಳ್ನೂರು ಎಂ ಎಲ್ ಇಂದ ಬೀರ್ ಬಾಟ್ಲಿ ಅವರು ಈಗಾಗಲೇ ಸಾವಿರದ ಹನ್ನೊಂದು ಹನ್ನೊಂದು ಸಾವಿರದ ಮೇಲೆ ಹನ್ನೊಂದು ನೂರು ರೂಪಾಯಿ ಮಟ್ಟ ಮಾಡಿದ್ರು.
ಹಾ ಸರ್.
ಇವೆಲ್ಲವನ್ನ ನೋಡಿದ್ರೆ ಇದು ಒಂದಿಲ್ಲ ಒಂದು ಒಂದ್ರಾಗ ಬಿಟ್ಟಂಗ ಮಾಡಿ ಹಿಂದೆ ಮಾತಾಡ್ತಿದ್ರು. ಸೀರೆಯಾಗ ಬಿಟ್ಟು ಕ್ರೂಸ್ತಾ ತಗೊಂಡಿದ್ರ ಅಂದ್ರ ಈ ಸರ್ಕಾರ ಸೀರೆಯಾಗ ಬಿಟ್ಟಂಗ ಮಾಡಿ ಕ್ರೂಸ್ತಾ ತಗೊಳ್ತಾ ಇತ್ತು.
ಅಂದ್ರೆ ಇವರೆಲ್ಲ ಹೇಳೋದು ಸುಳ್ಳಲ್ಲ ಸರ್?
ಆ
ದೇವರ ಭರವಸೆಗಳು ಏನು ಸರ್?
ಎಲ್ಲ ಭರವಸೆಗಳು ಸುಳ್ಳು. ಜನ ರೋಷಿ ರೋಷಿಗಿಟ್ಟಿದ್ದಾರೆ.
ಹೌದು.
ಕೇಂದ್ರದ ನ್ಯಾಯ ಪಡ್ಲಿಕ್ಕೆ ನ್ಯಾಯಾಲಯಕ್ಕೆ ಹೋಗಿದ್ರು ಬರಗಾಲದ ಹಣ ಬಂದಿರದಂತ ಅವರು ಕೇಳಿರೋದು ನಾಲ್ಕು ಸಾವಿರದ ಎಂಟುನೂರ ಚಿಲ್ಲರೆ ಕೋಟಿ. ಮಂದಿ ಎದುರಿಗೆ ಇಲ್ಲಿವರೆಗೆ ಸುಳ್ಳನ್ನೇ ಜನರ ಮುಂದೆ ಸಿದ್ದರಾಮಯ್ಯ ಏನಂತ ಹೇಳಿದ್ರು, ನಾವು ನಾವು ಬರಗಾಲಕ್ಕಾಗಿ ಮೂವತ್ನಾಲ್ಕು ಸಾವಿರ ಕೋಟಿ ಹಣ ಕೇಳಿವೆ ಅನ್ನೋರು.
ಹ್ಮ್
ಮೂವತ್ನಾಲ್ಕು ಸಾವಿರ ಕೋಟಿ ಅನ್ನೋದು ಗೊತ್ತಿಲ್ಲ, ನಾಲ್ಕು ನಾಲ್ಕು ಸಾವಿರದ ಮುನ್ನೂರು ಕೋಟಿ ಅನ್ನೋದು ಅವರು ಇಲ್ಲ ಅವರಿಗೆ.
ಹಾ
ಇವತ್ತ ಅವರು ಕೇಂದ್ರದ ನಾಯಕರು ಮೂರ್ ಸಾವಿರದ ನಾಲ್ಕುನೂರ ಚಿಲ್ಲರೆ ಕೋಟಿ ಬಿಡುಗಡೆ ಮಾಡ್ತ ಸಂದರ್ಭದಲ್ಲಿ ತಾವು ಕೇಳಿರ್ತಕ್ಕಂಥದ್ದು ನಾಲ್ಕು ಸಾವಿರದ ಚಿಲ್ಲರೆ ಕೋಟಿ ಅನ್ನುವಂಥದ್ದನ್ನ ವಿವರಣೆಯನ್ನ ನೀವು ನೋಡಿದ್ದೀರಿ.
ಎಸ್.
ಇವತ್ತೆಲ್ಲ ಒಂದಿಲ್ಲ ಒಂದು ತೆರಿಗೆಗಳನ್ನ ಹೇರುವಂತದ್ದು ಈ ಸರ್ಕಾರದ ಅಭ್ಯಾಸಗಳಾಗಿದೆ. ಇಡೀ ರಾಜ್ಯವನ್ನ ಸಾಲದ ಸುಳಿ ಸಿಲುಕಿಸಿರ್ತಕ್ಕಂಥ ಈ ಸಿದ್ದರಾಮಯ್ಯನವರು ಇನ್ನು ಕೂಡ ಎರಡು ಲಕ್ಷ ಕೋಟಿ ಹಣ ಸಾಲ ಸಂಪ ಹೇರಿದ್ರು ರಾಜ್ಯ ಸರ್ಕಾರದ ಮೇಲೆ.
ಹಾ
ಈಗ ಅಧಿಕಾರಕ್ಕೆ ಬಂದು ಎರಡು ವರ್ಷ ಪೂರೈಸೋದ್ರೊಳಗಾಗಿನ ಕಳೆದ ವರ್ಷ ಇಪ್ಪತ್ತ್ ಮೂರರ ಬಜೆಟಿನೊಳಗ ಅವರು ಮರು ಬಜೆಟ್ ಮಾಡಿದಾಗ ಅವಾಗಲೇ ತೊಂಬತ್ತ ಆರು ಸಾವಿರ ಕೋಟಿ ಸಾಲ ತಕೊಂಡ್ರು.
ಎಸ್.
ಈಗ ಮತ್ತೆ ಒಂದ್ ಲಕ್ಷ ಐದು ಕೋಟಿ ಸಾಲನ ಬಜೆಟ್ ನಲ್ಲಿ ಮತ್ತೆ ಸಾಲದ ಎತ್ತುವಳಿ ಮಾಡ್ತಾ ಇದಾರ.
ಹಾ ಹಾ
ಈಗಾಗಲೇ ಒಂದ್ ಲಕ್ಷ ತೊಂಬತ್ತಾರು ಸಾವಿರ ಕೋಟಿ ರಾಜ್ಯದ ಜನತೆ ಮೇಲೆ ಹೇರಿದ್ರು. ರಾಜ್ಯವನ್ನ ಭಿಕಾರಿ ಹಂಚಿಗೆ ದುಡ್ತಕ್ಕಂಥ ವಾತಾವರಣವನ್ನ ಸಿದ್ದರಾಮಯ್ಯನವರು ಮಾಡ್ತಾರ ಅಂದ್ರ ಇಂಥ ಸುಳ್ಳಿನ ಸರ್ಕಾರವನ್ನ ಇವತ್ತು ಜನ
ಹಾ ಸರ್.
ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ನಡ್ಡಾರು.
ಲೋಕಸಭಾ ಚುನಾವಣೆಯ ಮೇ ಏಳನೇ ತಾರೀಕಿಗೆ ನಡೀತಕ್ಕಂತ ಈ ಚುನಾವಣೆಯಲ್ಲಿ ಮತ್ತೊಮ್ಮೆ ಮುಗುದೊಮ್ಮೆ ಅನ್ನುವಂತ ಕೋರಿಕೆಯನ್ನ ತಾವು ಈಡೇರಿಸ್ತೀರಿ ಅನ್ನುವಂತ ಭರವಸೆಯೊಂದಿಗೆ ಈಗ ನಮ್ಮ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ಕೆ ಪಿ ನಡ್ಡಾಜಿ ಅವರು ವೇದಿಕೆ ಹತ್ರ ಬರ್ತಾ ಇದ್ದಾರೆ. ವಾಹನವನ್ನು.